ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಜಾತಿ ಜನಗಣತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದು ತುಂಬ ಸಂತೋಷ. ಹಿಂಗಂದ್ರೇನು ಅಂತ ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ಇದರ ಫಲಾನುಭವಿಗಳಿಗಂತೂ ಈ ಈ ನಿಮಿಷಕ್ಕೂ ಗೊತ್ತಿಲ್ಲ ಆ ಬಡವರಿಗೆ. ಆದರೆ ರಾಜಕೀಯ ಚರ್ಚೆ ಬಹಳ ಜಾಸ್ತಿ ನಡೀತಾ ಇದೆ. ಒಬ್ಬರ ಮೇಲೊಬ್ಬರು ಬಿದ್ದು ಇದರ ಕ್ರೆಡಿಟ್ ಯಾರು ತಗೋಬೇಕು ಅನ್ನೋಂಥ ಚರ್ಚೆ ಇವೆಲ್ಲ ಆಗ್ತಾ ಇದೆ. ಇದು ಈ ಚರ್ಚೆಗಳು ನಿಲ್ಲಿಸ್ಬೇಕು ಸಾಕಿನ್ನು. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜನಗಣತಿ ಬಗ್ಗೆ ಆದೇಶ ಆಗಿ ಹತ್ತು ವರ್ಷ ಆಯಿತು. ಒಂದು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಆಯಿತು. ಅದು ತಯಾರಾಗಿ ಏಳು ವರ್ಷ ಆಯಿತು. ಆದರೆ ಅದು ಬಿಡುಗಡೆ ಆಗಿಯೂ ಕೂಡ ಇನ್ನೂ ಚರ್ಚೆಯಲ್ಲಿದೆ. ಕಾಂತರಾಜ್ ಅವರ್ಜಿ ಕಾಂತರಾಜ್ ಅವರ ಒರಿಜಿನಲ್ ಕಾಪಿನೇ ಇಲ್ಲ ಅನ್ನೋಂಥ ಅಂಶ ಇನ್ನೂ ಹೇಳಿದ್ದ್ಯಾರು ನಾವ್ಯಾರು ಅಲ್ಲ, ಬೇರೆ ಯಾರು ರಾಜಕಾರಣಿ ಅಲ್ಲ. ಇನ್ನೊಬ್ಬ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗ್ಡೆ ಹೇಳ್ತಾರೆ, ನಂಗೆ ಒರಿಜಿನಲ್ ಕಾಪಿನೇ ಸಿಕ್ಕಿಲ್ಲ ಅಂತ. ಮೊನ್ನೆ ಮುಖ್ಯಮಂತ್ರಿಗಳು ಆರಂಭದಲ್ಲಿ ಉತ್ತರ ಪೌರುಷವನ್ನು ತೋರಿಸಿದ್ರು. ಆದರೆ ಅವ್ರ ಪಕ್ಷದಲ್ಲೇ ಅವ್ರ ಕಾಲೆಳೆಯಕ್ಕೆ ಶುರು ಮಾಡಿದ್ರು. ಈ ನಿಮಿಷ ತನಕನೂ ಕೂಡ ಆ ರಾಜ್ಯದಲ್ಲಾಗಿರೋಂಥ ಜಾತಿ ರಾಜಕಾರಣ ಜಾತಿ ಜನಗಣತಿಯ ಬಗ್ಗೆ ಕ್ಯಾಬಿನೆಟ್ಟಲ್ಲಿ ಮಂಡನೆ ಮಾಡಿದ್ದಾರೆ. ಅಲ್ಲೂ ಇನ್ನೂ ಪೂರ್ಣ ಆಗಿಲ್ಲ. ಇನ್ನೂ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾರೆ ಒಂಬತ್ತನೇ ಒಂಬತ್ತನೇ ತಾರೀಕು. ಅದಾದ ನಂತರ ಅಸೆಂಬ್ಲಿಗೆ ಇಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಾದ ನಂತರ ಜನಗಳ ಮಧ್ಯೆ ಹೋಗಬೇಕು. ಇದೇನೇನಾಗುತ್ತೆ ಆಮೇಲೆ. ಆದರೆ ಕಾಂಗ್ರೆಸ್ ಪಕ್ಷದವ್ರು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ರಾಜ್ಯದಲ್ಲಿ ಜಾತಿ ಜನಗಣತಿಯನ್ನು ಮಾಡಬೇಕು ಅಂತ ಸಿದ್ದರಾಮಯ್ಯ ಹೊರಟಾಗ ಯಾವ ಗೊಂದಲವೂ ಇರಲಿಲ್ಲ. ನಾನು ಅವಾಗ ವಿರೋಧ ಪಕ್ಷದ ವಿಧಾನ ಪರಿಷತ್ತಲ್ಲಿ ನಾಯಕ ಆಗಿದ್ದೆ. ಕಾಂತರಾಜ್ ಅವ್ರ ಹತ್ರ ಹೋಗಿ ಕಚೇರಿನಲ್ಲಿ ಭೇಟಿ ಮಾಡಿದೆ. ಇದು ರೆಡಿ ಇದೆ, ಮುಖ್ಯಮಂತ್ರಿಗಳು ಹೇಳಿದರೆ ಇವತ್ತೇ ಕೊಡ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದರು. ಆಂಜನೇಯ ಸಮಾಜ ಕಲ್ಯಾಣ ಸಚಿವರು ಅವಾಗ.
ಒಟ್ಟಾರೆ ಇನ್ನೊಂದು ವಾರ ಅಸೆಂಬ್ಲಿ ಇದೆ. ಈ ಅಸೆಂಬ್ಲಿ ಮುಗಿಯೋದ್ರೊಳಗೇನೆ ಖಂಡಿತ ನಾವು ಅದನ್ನು ಬಿಡುಗಡೆ ಮಾಡ್ತೇವೆ. ಅಸೆಂಬ್ಲಿಗೂ ಒಂದು ವಾರ ಕೊನೆ, ಚುನಾವಣೆ ಹತ್ತಿರ ಬರೋಂಥ ಸಂದರ್ಭ. ಆದರೆ ಆ ವರದಿನ ಬಿಡುಗಡೆ ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಬಿಡ್ ಬಿಡಲಿಲ್ಲ, ಅದು ಬಿಡುಗಡೆ ಆಗಲಿಲ್ಲ. ಮೊನ್ನೆನೂ ಕೂಡ ಕಾಂಗ್ರೆಸ್ ನಾಯಕರುಗಳು, ನಾನು ಜಾತಿನ ಹೇಳೋದಕ್ಕೆ ನಂಗೆ ನಾಚಿಕೆ ಆಗುತ್ತೆ, ಲಿಂಗಾಯತ ಶಾಸಕರು, ಒಕ್ಕಲಿಗರ ಶಾಸಕರು ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನವನ್ನು ತಗೋತೇವೆ ಅಂದರೆ, ಈ ಒಂದು ಜಾತಿ ಜನಗಣತಿ ಏನು ರಾಜ್ಯದ ಸರ್ಕಾರ ಮೊನ್ನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಸಕ್ತಿ ತೋರಿಸ್ತಾ ಇದ್ದಾರೆ. ಅವರ ಪಕ್ಷದ ಲಿಂಗಾಯತರು ಶಾಸಕರು, ಒಕ್ಕಲಿಗರ ಶಾಸಕರೇ ಶಾಮನೂರು ಶಿವಶಂಕರಪ್ಪನವ್ರ ಜೊತೆ ಸೇರಿ ಅವ್ರ ಮನೇಲಿ ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಇನ್ನು ತೀರ್ಮಾನ ತಗೋತೀವಿ ಅಂತ ಹೇಳ್ತಾರೆ. ಅಂದರೆ ಇದಕ್ಕಿನ್ನೂ ಮೋಕ್ಷ ಸಿಕ್ಕಿಲ್ಲ, ಇದಕ್ಕೆ ಮುಕ್ತಿ ಯಾವತ್ತು? ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ದಯವಿಟ್ಟು ರಾಜಕಾರಣವನ್ನು ಬಿಟ್ಟು ಇದನ್ನು ಕ್ಯಾಬಿನೆಟ್ ಅಪ್ರೂವ್ ಮಾಡಿ, ವಿಧಾನಸಭೆಯಲ್ಲಿ ಸ ವಿಧಾನಮಂಡಲದಲ್ಲಿ ಅಪ್ರೂವ್ ಮಾಡಿಕೊಂಡು ಜನರುಗಳ ಅಭಿಪ್ರಾಯ ಕೇಳಿಕೊಂಡು ಬಿಡಿ ಹೊರಗಡೆಗೆ. ತಿದ್ದುಪಡಿ ಇದ್ರೆ ಮತ್ತೆ ತಿದ್ದುಪಡಿ ಮಾಡೋಣ. ನೂರ ಅರವತ್ತೆಂಟು ಕೋಟಿ ಜನಗಳಿಗೆ, ಹಿಂದುಳಿದವ್ರಿಗೆ, ದಲಿತರಿಗೆ ಅನುಕೂಲ ಮಾಡ್ತೀವಿ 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 ಅಂತ ಹತ್ತು ವರ್ಷದಿಂದ ಹೇಳ್ಕೊಂಬಂದ್ರಿ, ಇನ್ನೂ ಆಗಲಿಲ್ಲ. ನಾನೇ ವಿರೋಧ ಪಕ್ಷ ನಾಯಕನಾಗಿ ಅದು ಬಿಡುಗಡೆ ಮಾಡಿ ಮಾಡಿ ಅಂತ ಒತ್ತಾಯ ಮಾಡೋದನ್ನು ಇವತ್ತು ಒತ್ತಾಯ ಮಾಡ್ತೇನೆ, ಅದನ್ನು ಬಿಡುಗಡೆ ಮಾಡಿ. ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ, ವಿರೋಧ ಪಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ನಾನು ಇದನ್ನು ಒತ್ತಾಯ ಮಾಡಿದ್ದು ಬಿಡುಗಡೆ ಮಾಡಿ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಗೊಂದಲವನ್ನು ಮಾಡಬೇಡಿ ಅಂತ ಬಿ ಜೆ ಪಿ ಹೇಳುತ್ತ ವಿನಃ ಈ ಜನಗಣತಿ ಬಗ್ಗೆ ಎಂದೂ ಕೂಡ ಬಿ ಜೆ ಪಿ ವಿರೋಧ ಮಾಡಿಲ್ಲ. ಇದು ರಾಜ್ಯದ ಪರಿಸ್ಥಿತಿ. ನನಗೇನೋ ಇವಾಗ ಇದಕ್ಕೆ ಮಾನ್ಯ ಮುಖ್ಯ ಒಂದು ಪ್ರಶ್ನೆ ತುಂಬ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೇನೆ. ನಿಮಗೆ ತಾಕತ್ತಿದ್ರೆ ಈ ಜಾತಿ ಜನಗಣತಿಯನ್ನು ಯಾರೇ ಅಡ್ಡ ಬಂದರೂ ಬಿಡಲ್ಲ, ನಾನು ಇಷ್ಟನೇ ತಾರೀಕೊಳಗೆ ಇದನ್ನು ಜಾರಿಗೆ ತರ್ತೇನೆ, ಇದನ್ನು ಹೇಳ್ಬೋದಾ ನೀವು? ನಿಮಗೆ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ ಮುಖ್ಯನೋ, ಹಿಂದುಳಿದವರು ದಲಿತರು ಉದ್ಧಾರ ಅಂತ ಹೇಳ್ತಾರೆ ಅವರು ಉದ್ಧಾರ ಅವ್ರು ಮುಖ್ಯನೋ? ಕನ್ವಿನ್ಸ್ ಮಾಡಿ. ಯಾವುದೇ ಜಾತಿಯವರಿಗೆ ಇದರಿಂದ ಅನ್ಯಾಯ ಆಗಲ್ಲ. ಅವ್ರು ಹೇಳ್ತಾ ಇದ್ದಾರಲ್ಲ, ಒಕ್ಕಲಿಗರಿಗೆ ಅನ್ಯಾಯ, ಅದರಿಂದ ಇವರು ಲಿಂಗಾಯತರಿಗೆ ಅನ್ಯಾಯ. ನೆನ್ನೆ ಕುಂಚಿಟಿಗರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಕನ್ವಿನ್ಸ್ ಮಾಡಿ ಎಲ್ಲ ಜನಾಂಗವೂ ಕೂಡ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ನಾನು ಪ್ರಯತ್ನ ಮಾಡಿ ಯಶಸ್ವಿ ಆಗ್ತೇನೆ, ಇಷ್ಟನೇ ತಾರೀಕೊಳಗೆ ಇದು ಮುಗಿಸ್ತೇನೆ ಅಂಥೇಳಿ ಡೆಡ್ಲೈನ್ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರೆ ಆಗ ನಿಜಕ್ಕೂ ಇವರಿಗೆ ಹಿಂದುಳಿದವರಿಗೆ ದಲಿತರ ಬಗ್ಗೆ ಸರಿಯಾದ ಆಸಕ್ತಿ ಇದೆ ಅಂತ ಬರುತ್ತೆ. ಇಲ್ಲ ಅಂದರೆ ಕೇವಲ ರಾಜಕಾರಣಕ್ಕೆ, ಕೇವಲ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಈ ಜಾತಿ ಜನಗಣತಿ ಅಂತ ಅಸ್ತ್ರವನ್ನು ನೀವು ಬಳಸ್ತಿದೆ ಅಂತ ಭಾವನೆ ಇಡೀ ರಾಜ್ಯದ ಜನಕ್ಕೆ ಬರುತ್ತೆ.
ಅಲ್ಲ, ಒಂದ್ಸರಿ ಸೆನ್ಸಸ್ ಅಂತಾರೆ, ಒಂದ್ಸರಿ ಸರ್ವೆ ಅಂತಾರೆ ಮುಖ್ಯಮಂತ್ರಿಗಳು. ಕನ್ಫ್ಯೂಷನ್ ಇದೆ.
ನೋ ಕನ್ಫ್ಯೂಷನ್, ಇದ್ರಲ್ಲಿ ತುಂಬ ಸ್ಪಷ್ಟ. ಸರ್ವೆ ಅಲ್ಲ, ಸರ್ವೆ ಎಲ್ಲ ಮಾಡಿ ಪ್ರತಿ ಮನೆಗೂ ಹೋಗಿ, ಅದಕ್ಕೆ ಅನೇಕರು ಹೇಳ್ತಾರೆ ಅವೈಜ್ಞಾನಿಕ, ಎಲ್ಲ ಮನೆಗೂ ಬಂದಿಲ್ಲ, ನಮ್ಮ ಮನೆಗೂ ಬಂದಿಲ್ಲ, ಈ ರೀತಿ ಹೇಳ್ತಾರೆ. ಸರ್ವೆ ಅಲ್ಲ ಇದು, ಸೆನ್ಸಸ್ ಎಲ್ಲ ಕಲೆಕ್ಟ್ ಆಗೋಗಿದೆ ಅಂತ ಅವರೇ ಹೇಳಿದ್ದಾರೆ, ನಾನು ಹೇಳಿದ್ದಲ್ಲ. ಒಂದು ಐದು ಪರ್ಸೆಂಟ್ ಮನೆಗೆ ಹೋಗದೇ ಇರ್ಬೋದು, ನಾವು ಹೋದಂಥ ಸಂದರ್ಭ ಬೀಗ ಗೀಗ ಹಾಕೊಂಡು ಹೋಗಿರ್ಬೋದು, ಈ ಥರ ಅವ್ರು ಹೇಳಿದ್ದಾರೆ. ಅದು ಏನಾರ ಆಗಿರಲಿ, ನಾನು ಅದಕ್ಕೋಸ್ಕರ ಹೇಳಿದೆ, ಒಮ್ಮೆ ನೀವು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ, ಸರಿ ಇದೆ ಸರಿ ಇಲ್ಲ ಚರ್ಚೆ ಆಮೇಲೆ ತಗೊಳ್ಳಿ. ದೂರದಿಂದ ನೋಡಿ ಅದು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ದೂರ ನಾನು ನೋಡೇ ಇಲ್ಲ ಅಂತ ಮುಖ್ಯಮಂತ್ರಿ ಹೇಳ್ತಾರೆ. ನೀವು ನೋಡಿಲ್ಲ ಅಂತಂದರೆ ಮತ್ತು ನೀವು ಬಿಡುಗಡೆ ಮಾಡಿ ನೋಡಿ, ಅಪ್ರೂವ್ ಮಾಡಿ, ಚರ್ಚೆ ಮಾಡಿ, ತಿದ್ದುಪಡಿ ಏನು ಬೇಕು ಅದನ್ನು ಮಾಡಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಜಾತಿ ಜನಗಣತಿ ಬಗ್ಗೆ ದಯವಿಟ್ಟು ಇದರ ರಾಜಕಾರಣ ಮಾಡಬೇಡಿ, ಇದು ಮೊದಲೇ. ಇನ್ನು ಕೇಂದ್ರದ ಜಾತಿ ಜನಗಣತಿ ಏನು, ನಾನು ಈ ಸಂದರ್ಭ ತುಂಬ ಸ್ಪಷ್ಟವಾಗಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮೊನ್ನೆ ಖರ್ಗೆ ಅವರು ಸ್ವಾಗತ ಮಾಡಿದ್ರು, ಮೊನ್ನೆ ರಾಹುಲ್ ಗಾಂಧಿಯವರು ಸ್ವಾಗತ ಮಾಡಿದ್ರು. ಜೊತೆಗೆ ಏನು ಹೇಳ್ತಾರೆ, ಇದು ನಮ್ಮ ಪೀರಿಯಡ್ನಲ್ಲೇ ನಾವು ಮೂವ್ ಮಾಡಿದ್ವಿ. ಅಪ್ಪ, ಸ್ವತಂತ್ರ ಬಂದಾಗಿಂದ ನೀವು ಕೆ ಈ ದೇಶದ ಎಷ್ಟೇ ಎಷ್ಟು ವರ್ಷ ನೀವು ರಾಜ್ಯವನ್ನು ಆಡಳಿತ ಮಾಡಿದ್ರಿ, ನಿಮ್ಗೆ ಇಡೀ ದೇಶವನ್ನು ಒಂದು ರೀತಿಯ ರಾಮರಾಜ್ಯ ಮಾಡಬೇಕು ಅಂತ ಆಸೆ ಇತ್ತು, ಇದು ನಿಮ್ಮ ಕನಸು, ಮಾಡಿದ್ರಾ? ಮಾಡಲಿಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೇನೆ, ಇವಾಗೇನು ನರೇಂದ್ರ ಮೋದಿಯವರು ತಂದೆಯಾರೆ, ಅದನ್ನು ಸ್ವಾಗತ ಮಾಡಿ. ಇಲ್ಲಿ ಮೊನ್ನೆ ರಾಹುಲ್ ಗಾಂಧಿಯವರು ಹೇಳ್ತಿದ್ದಾರೆ, ಇದನ್ನು ಮೂರು ಮೂರು ತಿಂಗಳೊಳಗೆ ಇಂಪ್ಲಿಮೆಂಟ್ ಮಾಡಿ ಕೇಂದ್ರಕ್ಕೆ ಹೇಳ್ತಿದ್ದಾರೆ. ಹತ್ತು ವರ್ಷ ಆಯ್ತಲ್ಲಪ್ಪ ನಿಮ್ಮ ಶಿಷ್ಯ ಸಿದ್ದರಾಮಯ್ಯ ಮಾಡಿ ಹೇಳಿ ಅವ್ರಿಗೆ, ಅದು ರೆಡಿನೂ ಇದೆ ಬೇರೆ, ಹೇಳಕ್ಕೆ ತಾಕತ್ತಿಲ್ವಾ? ಬರೀ ರಾಜಕಾರಣ ಮಾಡ್ತೀರಾ? ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅಂತ ನಾಟಕ ಮಾಡ್ತಿದ್ದೀರಾ? ನೇರವಾಗಿ ನಾವು ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತೀನಿ, ನಿಮ್ಮ ನಾಟಕ ನಿಲ್ಲಿಸಿ.